ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಒಂದು ವಿಶೇಷತೆ ಅಂದರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಪ್ರಕಟಿಸಿರುವಂತಹ ಮೌಲ್ಯಾಂಕನ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ, ವಿಷಯ ಗಣಿತ, ತರಗತಿ ಒಂಬತ್ತನೇ. ಈ ಒಂದು ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಬಂದಿ ಕೊಟ್ಟಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗೆ ನಾನು ಒಂದರಿಂದ ಇಪ್ಪತ್ನಾಲ್ಕು ಪ್ರಶ್ನೆಗಳಿಗೂ ಇಂದು ಪರಿಹಾರವನ್ನು ನೀಡ್ತಾ ಇದ್ದೀನಿ. ನಂತರದ ಪ್ರಶ್ನೆಗಳಿಗೆ ಎರಡನೇ ವಿಡಿಯೋದಲ್ಲಿ ಪಾರ್ಟ್ ಟೂ ನಲ್ಲಿ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ಗಣಿತ ಒಂದರಿಂದ ಇಪ್ಪತ್ನಾಲ್ಕರವರೆಗಿನ ಎಲ್ಲಾ ಪ್ರಶ್ನೆಗಳಿಗೂ ಮಾದರಿ ಉತ್ತರಗಳ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡಿರುವಂತಹ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ತಮಗೆ ಬರುತ್ತೆ ಅಂತ ಹೇಳುತ್ತಾ ಈಗ ನಾನು ನೇರವಾಗಿ ಪ್ರಶ್ನೆಗಳಿಗೆ ಪರಿಹಾರವನ್ನ ನೀಡ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆ, ಸೂಕ್ತವಾದ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಅತ್ಯಂತ ಸೂಕ್ತವಾದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ ಅಂತ ಹೇಳಿದರೆ ನಾಲ್ಕರ ಘಾತ ಮೂರು ಭಾಗಿಲೆ ಎರಡು ಅಂದ್ರೆ ಇದು ಎರಡರ ಘಾತ ಎರಡು. ನಾಲ್ಕನ್ನ ಹೇಗೆ ಬರಿತೀವಿ ಅಂದ್ರೆ ಎರಡರ ಘಾತ ಎರಡು, ಮತ್ತೆ ಅದರ ಘಾತ ತ್ರೀ ಬೈ ಟೂ ಅಂದ್ರೆ ಇದು ಟೂ ಟೂ ಹೋಯ್ತು. ಎರಡರ ಘಾತ ಮೂರು ಅಂದ್ರೆ ಎಷ್ಟು ಎಷ್ಟಾಯ್ತದು ಎಂಟು ಅನ್ನುವಂತಹ ಉತ್ತರ. ಹೀಗಾಗಿ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ. ಕ್ರಮಾಕ್ಷರದೊಡನೆ ಉತ್ತರವನ್ನ ಬರೆಯಿರಿ ಅಂತಿದೆ, ಅದಕ್ಕೆ ಎ ಬರೆದು ಎಂಟನ್ನ ಬರೆಯಲಾಗಿದೆ. ಇನ್ನು ಎರಡನೇ ಪ್ರಶ್ನೆಗೆ ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಇದೆ ಪ್ರಶ್ನೆ. ಇದು ಒಂದು ಸರಳ ರೇಖೆ ಇದೆ, ಇದು ಅರವತ್ತಿದ್ದಾಗ ಇದು ಕೂಡ ಅರವತ್ತು ಡಿಗ್ರಿನೇ ಆಗಿರುತ್ತೆ, ಕಾರಣ ಇವೆರಡು ಅನುರೂಪ ಕೋನಗಳು. ಹಾಗಾದ್ರೆ ಇಲ್ಲಿ ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವಿದ್ದಾಗ ಉಂಟಾಗುವ ಕೋನಗಳ ಮೊತ್ತ ಒಂದೂರ ಇಪ್ಪತ್ ಒಂದು ನೂರ ಎಂಬತ್ತು ಡಿಗ್ರಿ ಆಗಿರುವ ಆಗುವುದರಿಂದ ಈಗ ಅಲ್ಲಿ ಉಂಟಾಗಿರುವಂತಹ ಕೋನ ಅಂದ್ರೆ ಅರವತ್ತು ಪ್ಲಸ್ ಎಷ್ಟನ್ನ ಕೂಡಿಸಿದ್ರೆ ಒನ್ ಏಯ್ಟಿ ಆಗುತ್ತೆ ಅಂದ್ರೆ ಒನ್ ಟ್ವೆಂಟಿ ಡಿಗ್ರಿ. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಯಾವುದು? ಸಿದು ಒಂದು ನೂರ ಇಪ್ಪತ್ತು ಡಿಗ್ರಿ ಅನ್ನುವಂಥದ್ದು. ಈಗ ಆ ಪ್ರಶ್ನೆಗೆ ಇಲ್ಲಿ ಉತ್ತರವನ್ನ ಸಿ ಒಂದು ನೂರ ಇಪ್ಪತ್ತು ಡಿಗ್ರಿಯನ್ನು ಹಾಕಲಾಗಿದೆ. ಇನ್ನು ಮೂರನೇ ಪ್ರಶ್ನೆಗೆ ಹೋಗೋಣ. ಬಹುಪದೋಕ್ತಿ P of x is equal to three x square minus two ಆದ್ರೆ ಪಿ ಆಫ್ ಒಂದರ ಬೆಲೆ ಅಂದ್ರೆ ಇಲ್ಲಿ ಎಕ್ಸ್ ಬೆಲೆ ಇದ್ದಲ್ಲಿ ಮೂರನ್ನ ಆದೇ ಒಂದನ್ನ ಆದೇಶಿಸಿ ಒನ್ ಸ್ಕ್ವೇರ್ ಮೈನಸ್ ಟೂ ಅಂದ್ರೆ ಒಂದರ ವರ್ಗ ಒಂದು, ಒಂದು ಮೂರ್ಲೆ ಮೂರು, ಮೂರಲ್ಲಿ ಎರಡು ಕಳೆದ್ರೆ ಒಂದು ಅಂದ್ರೆ ಬಿ ಇದು ಸರಿಯಾದಂತ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆಗೆ ಈ ಕೆಳಗಿನವುಗಳಲ್ಲಿ ಸಮೀಕರಣ x plus two y equal to six ರ ಒಂದು ಪರಿಹಾರ ಅಂತ ಕೇಳಿದ್ರೆ ಇಲ್ಲಿ ಕೊಟ್ಟಿರುವಂತ ಎಕ್ಸ್ ಮತ್ತು ವೈ ಬೆಲೆಗಳು ಯಾವ ಬೆಲೆಗಳನ್ನು ಆದೇಶಿಸಿದರೆ ಈ ಸಮೀಕರಣಕ್ಕೆ ಒಂದು ಪರಿಹಾರವನ್ನು ಆಗಬಹುದು ಅಂತಕ್ಕಂಥದ್ದು ಕೇಳಿದ್ದಾರೆ. ಯಾವ ಬೆಲೆ ಅಂತಂದ್ರೆ ಇಲ್ಲಿ ಡಿ ಇದು ಸರಿಯಾದ ಉತ್ತರ ಎರಡು ಎರಡು. ನೀವು ಆದೇಶಿಸಿ ನೋಡಿ, ಎರಡು ಪ್ಲಸ್ ಎಕ್ಸ್ ಬೆಲೆ ವೈ ಬೆಲೆ ಎರಡನ್ನ ಆದೇಶ ಎರಡು ಎರಡೆ ನಾಲ್ಕು, ನಾಲ್ಕು ಪ್ಲಸ್ ಎರಡನ್ನ ಆರು ಆಗ್ತಾ ಇದೆ. ಹಾಗಾಗಿ ಸರಿಯಾದ ಪರಿಹಾರ ಯಾವುದು? ಡಿ ಇದು ಅನ್ನುವಂಥದ್ದು. ಇನ್ನು ಐದನೇ ಪ್ರಶ್ನೆಗೆ ಎಂ ಬಿಂದುವು ಎಕ್ಸ್ ಅಕ್ಷದ ಮೇಲಿದ್ರೆ ಅದರ ನಿರ್ದೇಶಾಂಕ ಅಂತ ಕೇಳಿದ್ದಾರೆ.
ಎಂ ಬಿಂದು ಅಂದ್ರೆ ಈ ರೀತಿಯಾಗಿ ನಾವು ಹಾಕಿ ಅದನ್ನ ಎಕ್ಸ್ ಅಕ್ಷ ಇದು ಇಲ್ಲಿ ಎಕ್ಸ್ ಅಕ್ಷದ ಮೇಲಿದ್ರೆ ಎಕ್ಸ್ ಅಕ್ಷ ಅಂದ್ರೆ ಉದಾಹರಣೆಗೆ ಇಲ್ಲಿದೆ ಅಂತ ತಿಳ್ಕೋಣ, ಅಥವಾ ಇಲ್ಲಿ ಇಲ್ಲಿ ವೈ ಬೆಲೆ ಏನಾಗಿರುತ್ತೆ ಜೀರೋ ಆಗಿರುತ್ತೆ, ಎಕ್ಸ್ ಬೆಲೆ ಮಾತ್ರ ಬದಲಾವಣೆ ಆಗ್ತಿರ್ತದೆ. ಹಾಗಾಗಿ ಇಲ್ಲಿ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿದು ಎಕ್ಸ್ ಜೀರೋ ಅನ್ನುವಂತ ಒಂದು ಉತ್ತರ. ಆದ್ಮೇಲೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕ್ ನು ಕೂಡ ಕೊಟ್ಟಿರ್ತೇನೆ. ಎಲ್ಲ ಪ್ರಶ್ನೆಗಳಿಗೆ ಪರಿಹಾರದ ಒಂದು ಪಿ ಡಿ ಎಫ್ ಲಿಂಕ್ ಕೂಡ ಕೊಟ್ಟಿರ್ತೇನೆ. ಆ ಪಿ ಡಿ ಎಫ್ ಲಿಂಕ್ ನು ಕೂಡ ಡೌನ್ಲೋಡ್ ಮಾಡಿಕೊಳ್ಳುವುದರ ಮೂಲಕ ನೀವು ತಾವು ಅದಕ್ಕೆ ಸಂಪೂರ್ಣವಾದಂತಹ ಪರಿಹಾರವನ್ನು ನೋಡಬಹುದು. ಈಗ ಆರನೇ ಪ್ರಶ್ನೆ, ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಜೀರೋ ಪಾಯಿಂಟ್ ಏಟ್ ಸಿಕ್ಸ್ ಆದರೆ ಆ ಆಟವನ್ನ ಗೆಲ್ಲದಿರುವ ಸಂಭವನೀಯತೆ ಅಂದ್ರೆ ಇದು ಒಟ್ಟು ಎರಡು ಗೆಲ್ಲುವ ಮತ್ತು ಗೆಲ್ಲದಿರುವ ಸಂಭವನೀಯತೆ ಒಟ್ಟು ಮೊತ್ತ ಒಂದಾಗುತ್ತೆ. ಹಾಗಾಗಿ ಜೀರೋ ಪಾಯಿಂಟ್ ಒಂದರಲ್ಲಿ ಜೀರೋ ಪಾಯಿಂಟ್ ಏಟ್ ಸಿಕ್ಸ್ ಅನ್ನ ಕಳೆದಾಗ ಬರುವಂತ ಉತ್ತರ ಜೀರೋ ಪಾಯಿಂಟ್ ಒನ್ ಫೋರ್ ಅನ್ನುವಂಥದ್ದು ಏದು ಸರಿಯಾದಂತ ಉತ್ತರ. ಇನ್ನು ಏಳನೇ ಪ್ರಶ್ನೆಗೆ ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ ಅಂತ ಕೇಳಿದರೆ ಇದು ಒಂದು ಲಂಬಕೋನ ತ್ರಿಭುಜ, ಇದು ಪಾದ ಆಗುತ್ತೆ, ಇದು ಎತ್ತರ ಆಗುತ್ತೆ. ಹಾಗಾಗಿ ಲಂಬಕೋನ ತ್ರಿಭುಜದ ವಿಸ್ತೀರ್ಣ ಒನ್ ಬೈ ಟೂ ಇಂಟು ಪಾದ ಇಂಟು ಎತ್ತರ ಸೂತ್ರವನ್ನು ಉಪಯೋಗಿಸಿದಾಗ ಇಲ್ಲಿ ಒನ್ ಬೈ ಟೂ ಇಂಟು ಪಾದ ಅಂತಂದ್ರೆ ಐದಿದೆ, ಎತ್ತರ ಅಂದ್ರೆ ಹನ್ನೆರಡಿದೆ. ಹಾಗಾಗಿ ಇದನ್ನ ಛೇದ ಹೊಡೆದಾಗ ಎರಡು ಒಂದ್ಲೆ ಎರಡು ಆರ್ಲೆ ಹನ್ನೆರಡು ಅಂದ್ರೆ ಆರ್ ಐದ್ಲೆ ಮೂವತ್ತು ಅನ್ನುವಂತಹ ಉತ್ತರ ಈ ಒಂದು ತ್ರಿಭುಜದ ವಿಸ್ತೀರ್ಣ ಡಿದು ಮೂವತ್ತು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಎಂಟನೇ ಪ್ರಶ್ನೆಗೆ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಸರಿಯಾದದನ್ನ ಸಂಬಂಧವನ್ನ ಗುರುತಿಸಿ ಅಂತ. ಎ ಪಿ ಅನ್ನುವಂಥದ್ದು ದೊಡ್ಡದಾಗಿದೆ, ಅದಕ್ಕಿಂತ ಎ ಪಿ ದೊಡ್ಡದಾಗಿದೆ, ಪಿ ಕ್ಯೂ ಕ್ಯೂ ಆರ್ ಇವೆಲ್ಲವುಗಳ ಮೊತ್ತಕ್ಕಿಂತ ಎ ಪಿ ದೊಡ್ಡದಾಗಿದೆ, ಹಾಗಾಗಿ ಇದು ತಪ್ಪಿದೆ. ಬಿ ನೋಡಿ A P P Q Q R, A P ಅಂದ್ರೆ A P P Q Q R ಇವು ಮೂರರ ಮೊತ್ತಕ್ಕಿಂತಲೂ ಯಾವ್ದು ಹೆಚ್ಚಿಗಿದೆ ಅಂತ ಎ ಬಿ, ಅಥವಾ ಇವು ಎ ಬಿಗಿಂತಲೂ ಇವು ಮೂರರ ಮೊತ್ತ ಕಡಿಮೆ ಇದೆ ಅಂತ. ಹಾಗಾದ್ರೆ ಎ ಬಿ ಅಂದ್ರೆ ಏನದ, ಇಲ್ಲಿಂದ ಇಲ್ಲಿಗಿದೆ, ಯಾವ್ದ್ರ ಮೊತ್ತ ಹೆಚ್ಚಿಗಿದೆ, ಈ ಮೂರರ ಮೊತ್ತ ಹೆಚ್ಚಿದೆಯೋ ಎ ಬಿಯ ಉದ್ದ ಹೆಚ್ಚಿದೆಯೋ ಅಂತಕ್ಕಂಥದ್ದು. ಈ ಮೂರು ಬಾಹುಗಳ ಉದ್ದ ಟೋಟಲ್ ಎಷ್ಟಿದೆಯೋ ಅಥವಾ ಎ ಬಿಯ ಮೊತ್ತ ಎಷ್ಟಿದೆಯೋ ಅಂತ ನೋಡಿದಾಗ ಎ ಬಿ ಮೊತ್ತ ದೊಡ್ಡದಾಗಿದೆ ಇವು ಮೂರರ ಮೊತ್ತಗಳಿಗಿಂತಲೂ. ಹಾಗಾಗಿ ಇಲ್ಲಿ ಕೊಟ್ಟಿರುವಂತಹ ಒಂದು ಬಿದ ಉತ್ತರ ಎ ಪಿ ಪಿ ಕ್ಯೂ ಮತ್ತು ಕ್ಯೂ ಆರ್ ಗಳ ಮೊತ್ತವು ಎ ಬಿಗಿಂತ ಚಿಕ್ಕದು, ಅಂದ್ರೆ ಎ ಬಿ ದೊಡ್ಡದಾಗಿದೆ ಅಂತ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು, ಬಿದು ಸರಿಯಾದಂತ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎಂಟು ಅಂದ್ರೆ ಎಂಟು ಅಂದ್ರೆ ಒಂದು ಅಂಕದ ಎಂಟು ಪ್ರಶ್ನೆಗಳಿವೆ, ಎಂಟು ಅಂಕಗಳು. ತ್ರೀ ಪ್ಲಸ್ ರೂಟ್ ತ್ರೀ ಅಂತಕ್ಕಂಥದನ್ನ ಭಾಗಲಬ್ಧ ಸಂಖ್ಯೆಯಾಗಿ ಮಾಡಬೇಕಾದ್ರೆ ಗುಣಿಸಬೇಕಾದ ಸಂಖ್ಯೆ ಅಂದ್ರೆ ಇದನ್ನ ಛೇದದ ಅಕರಣೀಕಾರಕ ಅಂತ ನಾವು ಕರಿತೀವಿ. ಅಲ್ಲಿ ಪ್ಲಸ್ ಇದ್ದಾಗ ಅದನ್ನ ಮೈನಸ್ ಅಂತ ಮಾಡ್ಕೊಳ್ಬೇಕು, ದ್ವಿಪದ ಇದ್ದಾಗ ಬರೀ ಚಿಹ್ನೆ ಬದಲಾಯಿಸುತ್ತೆ, ತ್ರೀ ಮೈನಸ್ ರೂಟ್ ತ್ರೀ. ಎರಡು ವಿಭಿನ್ನ ಬಿಂದುಗಳ ಮೂಲಕ ಹಾಗೂ ಹಾದು ಹೋಗುವಂತೆ ಎಷ್ಟು, ಎರಡು ವಿಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಷ್ಟು ಸರಳ ರೇಖೆಗಳನ್ನು ಎಳೆಯಬಹುದು ಅಂದ್ರೆ ನಾವು ಒಂದೇ ಒಂದು ಸರಳ ರೇಖೆಗಳನ್ನು ಎಳಿಲಿಕ್ಕೆ ಸಾಧ್ಯ.
ಹನ್ನೊಂದನೇ ಪ್ರಶ್ನೆ, ತ್ರಾಪಿಜ್ಯದ ಒಳಕೋನಗಳ ಮೊತ್ತ. ತ್ರಾಪಿಜ್ಯದ ಒಳಕೋನಗಳ ಮೊತ್ತ ಎಷ್ಟಾಗಿರುತ್ತೆ ಅಂದ್ರೆ ಎಲ್ಲಾ ಚತುರ್ಭುಜಗಳ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತಾಗಿರುತ್ತೆ. ಹಾಗಾಗಿ ಈ ತ್ರಾಪಿಜ್ಯ ಕೂಡ ಒಂದು ಚತುರ್ಭುಜ ಆಗಿರೋದ್ರಿಂದ ಅದರ ಒಳಕೋನಗಳ ಮೊತ್ತ ಮೂರ್ನೂರ ಅರವತ್ತು ಡಿಗ್ರಿ. ಹನ್ನೆರಡನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯ ವಿಸ್ತೀರ್ಣ ನಲವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಆದ್ರೆ ಸಮಾಂತರ ಚತುರ್ಭುಜ ಇ ಎಫ್ ಸಿ ಡಿಯ ವಿಸ್ತೀರ್ಣ ಎಷ್ಟು ಅಂದ್ರೆ ಅದು ಕೂಡ ನಲವತ್ತೆರಡೇ ಆಗುತ್ತೆ. ಕಾರಣ, ಯಾವುದೇ ಒಂದು ಚತುರ್ಭುಜಗಳು ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಇದ್ದಾಗ ಆ ಎರಡೂ ಚತುರ್ಭುಜಗಳ ವಿಸ್ತೀರ್ಣಗಳೇನಾಗಿರುತ್ತವೆ, ಸಮನಾಗಿರುತ್ತೆ. ಹಾಗಾಗಿ ಎ ಬಿ ಸಿ ಡಿ ಅನ್ನುವಂಥದ್ದು ಸಿ ಡಿ ಒಂದು ಪಾದದ ಮೇಲೆ ಮತ್ತು ಎ ಬಿ ಅಂತಕ್ಕಂಥ ಎ ಇ ಎಫ್ ಅಂತಕ್ಕಂಥ ಒಂದು ಸಮಾಂತರ ರೇಖೆಗಳ ನಡುವೆ ಇದೆ. ಹಾಗಾಗಿ ಎ ಬಿ ಸಿ ಡಿ ಚತುರ್ಭುಜದ ವಿಸ್ತೀರ್ಣ ನಲವತ್ತೆರಡು ಆದ್ರೆ ಅದನ್ನೇ ಸ್ವಲ್ಪ ಎ ಮೇಲೆ ಪ್ರೆಸ್ ಮಾಡಿದಾಗ ಅದು ಇಗೆ ಹೋಗಿದೆ, ಬಿ ಎಫ್ ಗೆ ಹೋಗಿದೆ ಅಂದ್ರೆ ಅದೇ ಚತುರ್ಭುಜ ಅಂದ್ರೆ ಅದರ ವಿಸ್ತೀರ್ಣ ಕೂಡ ಸಮನಾಗಿರುತ್ತೆ. ಇನ್ನು ಹದಿಮೂರನೇ ಪ್ರಶ್ನೆ, ಸೂತ್ರ ಇದೆ x plus y plus z square ನ ವಿಸ್ತೃತ ರೂಪ ಅಂದ್ರೆ x square plus y square plus z square plus two x y plus two y z plus two z x ಅಂತಕ್ಕಂಥ ಸೂತ್ರ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಈ ಒಂದು ಇರುವಂತದ್ದು ಎಕ್ಸ್ ಬೆಲೆ ಮೈನಸ್ ಮೂರಿದೆ, ಈ ಕಡೆ ಇದೆ ಅನ್ಕೊಳ್ಳೋಣ, ಎಕ್ಸ್ ಬೆಲೆ ಮೈನಸ್ ಮೂರು ಇಲ್ಲಿ, ಆಮೇಲೆ ವೈ ಬೆಲೆ ಎಷ್ಟಿದೆ ಎಂಟಿದೆ ಅನ್ಕೊಳ್ಳೋಣ ಇಲ್ಲಿ. ಈಗ ಇವೆರಡೂ ಬಿಂದುಗಳನ್ನ ಛೇದಿಸಿರುವ ಬಿಂದು ಇಲ್ಲಿದೆ, ಹಾಗಾಗಿ ಇದು ಪಿ ಅನ್ನುವಂತ ಬಿಂದು. ನಮಗ್ ಪ್ರಶ್ನೆ ಏನು ಕೇಳಿದ್ರೆ ಎಕ್ಸ್ ಅಕ್ಷದಿಂದ ಇರುವ ದೂರ, ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಇರುತ್ತೆ, ಇಲ್ಲಿರುವಂತ ಬೆಲೆ ಎಂಟಿದೆ ಅಂದ್ರೆ ಅದು ಎಂಟು ಮಾನಗಳು ಅನ್ನುವಂತ ಉತ್ತರ. ಇನ್ನು ಹದಿನೈದನೇ ಪ್ರಶ್ನೆ, ಕೆಳಗಿನ ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಮತ್ತು ಸಿ ಡಿಗಳು ಅಂದ್ರೆ ಎರಡೂ ಜ್ಯಾಗಳು ಸಮನಾಗಿವೆ. ಓ ಎನ್ ಅಂತಕ್ಕಂಥದ್ದು ಮೂರು ಸೆಂಟಿಮೀಟರ್ ಆದ್ರೆ ಓ ಎಂ ಎಷ್ಟಿರುತ್ತೆ ಅಂದ್ರೆ ಎರಡೂ ಸಮನಾದ ಜ್ಯಾಗಳು ಕೇಂದ್ರದಿಂದ ಸಮಾನ ದೂರದಲ್ಲಿರುತ್ತೆ, ಹೀಗಾಗಿ ಓ ಎಂ ನು ಕೂಡ ಎಷ್ಟಾಗಿರುತ್ತೆ ಮೂರು ಸೆಂಟಿಮೀಟರ್. ಹದಿನಾರನೇ ಪ್ರಶ್ನೆ, ಪ್ರತಿ ಅಂಚಿನ ಉದ್ದ ಒಂಬತ್ತು ಸೆಂಟಿಮೀಟರ್ ಆಗಿರುವ ಚೌಕ ಘನದ ಘನಫಲವನ್ನು ಕಂಡಿಡ್ರಿ. ಪ್ರತಿ ಬಾಹು ಅಂದ್ರೆ ಎ is equal to ಒಂಬತ್ತು ಸೆಂಟಿಮೀಟರ್ ಆದ್ರೆ ಚೌಕ ಘನದ ಘನಫಲದ ಸೂತ್ರ ಎ ಕ್ಯೂಬ್ ಇದೆ, is equal to ಒಂಬತ್ತು ಕ್ಯೂಬ್ ಅಂದ್ರೆ ಅದು ಏಳ್ನೂರ ಇಪ್ಪತ್ತೊಂಬತ್ತು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಒಂದು ಉತ್ತರ. ಪ್ರಶ್ನೆ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳು, ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎಂಟು ಅಂದ್ರೆ ಒಟ್ಟು ಅಂಕಗಳು ಎರಡು ಅಂಕದ ಹದಿನಾರು, ಎಂಟು ಪ್ರಶ್ನೆಗಳಿದ್ದು ಹದಿನಾರು ಅಂಕಗಳು. ಈಗಾಗಲೇ ಒಂದು ಅಂಕದ ಪ್ರಶ್ನೆಗಳಿಗೆ ನಾನು ಹದಿನಾರು ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಿದ್ದೇನೆ. ಇದು ಒಂದರಿಂದ ಅಂದ್ರೆ question number one to twenty four ವರೆಗೆ ನಾನು ಈ ಒಂದು ವಿಡಿಯೋದಲ್ಲಿ ಪರಿಹಾರವನ್ನ ನೀಡ್ತಾ ಇದ್ದೇನೆ. ಟೋಟಲ್ ನೆಕ್ಸ್ಟ್ ಮುಂದಿನ ಇಪ್ಪತ್ತೈದರಿಂದ ಮೂವತ್ತೆಂಟರವರೆಗಿನ ಪ್ರಶ್ನೆಗಳಿಗೆ ಪರಿಹಾರವನ್ನ ಇನ್ನೊಂದು ಪಾರ್ಟ್ ಟೂ ನಲ್ಲಿ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈಗ ಮೊದಲನೇ ಪ್ರಶ್ನೆ, ಹದಿನೇಳನೇ ಪ್ರಶ್ನೆ, ಜೀರೋ ಪಾಯಿಂಟ್ ತ್ರೀ ಬಾರ್ ಅನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು, ಎರಡು ಅಂಕದ ಪ್ರಶ್ನೆಗಳಿವೆ. ಇಲ್ಲಿ ಜೀರೋ ಪಾಯಿಂಟ್ ತ್ರೀ ಬಾರ್ ಅಂದ್ರೆ zero point three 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 ಅಂತ್ಯಗೊಳ್ಳದ ಆವರ್ತವಾಗುವ ದಶಮಾಂಶ. ಈಗ x is equal to zero point three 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 ಆಗಿರಲಿ, ಇದು ಸಮೀಕರಣ ಒಂದು. ಸಮೀಕರಣ ಒಂದನ್ನು ಹತ್ತರಿಂದ ಗುಣಿಸಿ, ಅಂದ್ರೆ ಈ ಸಮೀಕರಣಕ್ಕೆ ನಾವು ಹತ್ತರಿಂದ ಗುಣಿಸಿದ್ದೇವೆ. ಗುಣಾಕಾರ ಮಾಡಿದಾಗ ಅದು three point three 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 ಆಯ್ತು. ಇದು ಸಮೀಕರಣ ಎರಡು. ಸಮೀಕರಣ ಎರಡರಿಂದ ಸಮೀಕರಣ ಒಂದನ್ನು ಇಲ್ಲಿ ಕಳೆಯಲಾಗಿದೆ.
ಸಮೀಕರಣ ಎರಡು ಹತ್ತು x is equal to three point three three, ಸಮೀಕರಣ ಒಂದು x is equal to zero point three three. ಹಾಗಾಗಿ ಹತ್ತು ಎಕ್ಸ್ ನಲ್ಲಿ ಒಂದು ಎಕ್ಸ್ ಹೋದ್ರೆ ಒಂಬತ್ತು ಎಕ್ಸ್, ತ್ರೀ ನಲ್ಲಿ ತ್ರೀ ಹೋದ್ರೆ ಜೀರೋ, ತ್ರೀ ನಲ್ಲಿ ತ್ರೀ ಹೋದ್ರೆ ಜೀರೋ, ದಶಮಾಂಶ ಮೂರರಲ್ಲಿ ಸೊನ್ನೆ ಹೋದ್ರೆ ಮೂರು, ಅಂದ್ರೆ x is equal to three divide by nine ಆಯ್ತು. ಎಕ್ಸ್ is equal to ಛೇದವನ್ನು ಹೊಡೆದಾಗ ಒನ್ ಬೈ ತ್ರೀ ಆಯ್ತು. ಹಾಗಾಗಿ x is equal to zero point three bar ಅನ್ನ ಒನ್ ಬೈ ತ್ರೀ ಅನ್ನುವಂತ ಉತ್ತರ. ಇದನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಿ. ಈ ಪ್ರಶ್ನೆಗಳಿಗೆ ಎಲ್ಲ ಪ್ರಶ್ನೆಗಳಿಗೂ ಎರಡೆರಡು ಅಂಕಗಳು. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಸಮಾಂತರವಾಗಿದೆ ಸಿ ಡಿ, ಎ ಬಿ ಮತ್ತು ಸಿ ಡಿಗಳು ಸಮಾಂತರಾಗಿವೆ, ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಇವೆರಡು ಅನುರೂಪ ಕೋನಗಳಿವೆ, ಈ ಕೋನ ಮತ್ತು ಈ ಕೋನ ಅನುರೂಪ ಕೋನ ಇವೆ. ಹಾಗಾದ್ರೆ ಈ ಕೋನವನ್ನ ಕಂಡುಹಿಡಿದೇವೆ ಅಂದ್ರೆ ಟೋಟಲ್ ಬರುತ್ತೆ. ಟೋಟಲ್ ಬಂದಾಗ ಇದು ಸರಳ ರೇಖೆ ಆಗುವುದರಿಂದ ಇದು ಉಳಿದ ಕೋನ ಇರುತ್ತೆ. ಈಗ ಪಿ ಒ ಎ ಅನ್ನುವಂಥದ್ದು, ಪಿ ಒ ಎ ಕೋನ, ಸಾರಿ ಪಿ ಒ ಬಿ ಕೋನ, ಪಿ ಒ ಬಿ ಕೋನ, ಒ ಯು ಡಿ ಕೋನ ಇವೆರಡು ಒಂದ್ ನೂರ ಹದಿನೇಳು ಅಂದ್ರೆ ಅನುರೂಪ ಕೋನಗಳಿವೆ. ಈ ಕಡೆ ಇರುವಂತಹ ಈ ಒಟ್ಟು ಕೋನ ಈ ಕೋನಕ್ಕೆ ನೂರ ಹದಿನೇಳು ಸಮ ಇದೆ. ಹಾಗಾದ್ರೆ ಈ ಕೋನ ಎಷ್ಟಿರುತ್ತೆ ಅಂದ್ರೆ ಐವತ್ತೇಳು, ಇದಕ್ಕೆ ಎಷ್ಟು ಕೂಡ್ಸಿದ್ರೆ ಒಂದ್ ನೂರ ಹದಿನೇಳು ಆಗುತ್ತೆ ಅಂತ ನೋಡ್ಕೊಂಡಾಗ ಈ ಕೋನವನ್ನು ನಮಗೆ ಗೊತ್ತಾಗುತ್ತೆ. ಹಾಗಾಗಿ P O B is equal to ನಮಗೆ ಒಂದು ನೂರ ಹದಿನೇಳು ಟೋಟಲ್. ಈಗ ಆರ್ ಒ ಬಿ ಅಂದ್ರೆ ಈ ಕೋನ ಮತ್ತು P O R, R O B, P O R ಮತ್ತು ಎ ಒ ಪಿ ಈ ಮೂರು ಕೋನಗಳು ಇದು ಮತ್ತು ಇದು ಇದು ಕೂಡಿಸಿದಾಗ ಟೋಟಲ್ ಒನ್ ಏಯ್ಟಿ ಡಿಗ್ರಿ ಇರಬೇಕು. ಹಾಗಾಗಿ ಟೋಟಲ್ ಒನ್ ಏಯ್ಟಿ ಡಿಗ್ರಿ ಅಂತೇಳಿ ಬರೆಯಲಾಗಿದೆ. ಈಗ ಇವೆರಡೂ ಕೋನಗಳನ್ನ ಕೂಡಿಸಿದಾಗ ಬಂದಿರತಕ್ಕಂಥದ್ದು P O B is equal plus A O P is equal to one eighty ಆದ್ರೆ A O P is equal to ಎಷ್ಟು ಡಿಗ್ರಿ ಆಯ್ತು? ಸಿಕ್ಸ್ಟಿ ತ್ರೀ ಡಿಗ್ರಿ. ಅಂದ್ರೆ A O P is equal to sixty three ಆದಾಗ ಈ ಕೋನ ಕೂಡ ಎಷ್ಟಾಗಿರುತ್ತೆ? ಸಿಕ್ಸ್ಟಿ ತ್ರೀ ಆಗಿರುತ್ತೆ. ಎ ಒ ಪಿ ಕೋನ ಸಿಕ್ಸ್ಟಿ ತ್ರೀ ಆದಾಗ sixty three plus fifty seven ಅಂದ್ರೆ ಒನ್ ಟ್ವೆಂಟಿ. ಇದು ಟೋಟಲ್ ಇಲ್ಲಿಂದ ಇಲ್ಲಿಗೆ ಎಷ್ಟಾಗ್ತದೆ? ಒನ್ ಟ್ವೆಂಟಿ. ಅಂದ್ರೆ ಇದು ಕೂಡ ಎಷ್ಟಾಗ್ತದ? ಒನ್ ಟ್ವೆಂಟಿ. ಅಂದ್ರೆ ಈ ಕೋನ ಎಷ್ಟಿರುತ್ತೆ? ಸಿಕ್ಸ್ಟಿ ಡಿಗ್ರಿ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ A O R is equal to ಕೋನ A O R is equal to one twenty degree. ಯಾಕಂದ್ರೆ A O P plus P O R ಎರಡು ಕೂಡ್ಸಾಗ one twenty. C X R ಕೋನ is equal to A O R is equal to one twenty degree, C X R is equal to one twenty, C X R plus C T S is equal to one twenty ಆದ್ರೆ C T S is equal to one twenty one eighty degree minus one twenty ಅಂದ್ರೆ X is equal to sixty degree. ಇದ್ರ ಪಿ ಡಿ ಎಫ್ ಲಿಂಕು ಕೂಡ ಇರುತ್ತೆ. ಇದ್ರದ್ದು ಏನಾದರೂ ಡೌಟ್ಸ್ ಗಳೇನಿತ್ತಂದ್ರೆ ತಾವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಬಹುದು. ಪಿ ಡಿ ಎಫ್ ಲಿಂಕ್ ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಇದನ್ನ ಸರಿಯಾದ ರೀತಿಯಲ್ಲಿ ಚಿತ್ರ ಮತ್ತು ಆ ಬಿಡಿಸಿರುವಂತದನ್ನ ಎಟ್ ಎ ಟೈಮ್ ನೀವು ನೋಡಿಕೊಂಡು ಅದಕ್ಕೆ ಸಮಸ್ಯೆಗೆ ಪರಿಹಾರವನ್ನು ಮಾಡಿಕೊಳ್ಬಹುದು. ನೆಕ್ಸ್ಟ್ ಕೊಟ್ಟಿರುವ ಚಿತ್ರದಲ್ಲಿ ಪಿ ಯು ಸಮಾನಾಂತರ ಚತುರ್ಭುಜ ಎ ಬಿ ಸಿ ಡಿ ಒಳಗಿನ ಯಾವುದಾದ್ರೂ ಒಂದು ಬಿಂದು ಆದರೆ ತ್ರಿಭುಜ ಎ ಬಿ ಪಿ ಅಂದ್ರೆ ಎ ಬಿ ಪಿ ಈ ಒಂದು ತ್ರಿಭುಜ ಮತ್ತು P C D P C D ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಆ ಚತುರ್ಭುಜದ ವಿಸ್ತೀರ್ಣದ ಅರ್ಧದಷ್ಟಿರುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೊಂದು ರಚನೆಯನ್ನು ಮಾಡಿಕೊಡಲಾಗಿದೆ ಈ ರೀತಿಯಾಗಿ. ಇದಕ್ಕೊಂದು ಹೆಸರನ್ನು ಕೂಡ ಕೊಡಲಾಗಿದೆ, ಇ ಎಫ್ ಅನ್ನುವಂತ ಹೆಸರನ್ನು ಕೊಟ್ಟು ಇದು ಒಂದು ಮೇಲ್ಗಡೆ ಒಂದು ಚತುರ್ಭುಜ ಆಯ್ತು, A B A B F E ಅಂತ ಅನ್ಕೋರಿ. ಇಲ್ಲೇ ಬಿಂದು ಇಲ್ಲಿದೆ, ಎ ಬಿ ಎಫ್ ಇ ಅನ್ನುವಂತ ಒಂದು ಚತುರ್ಭುಜ ಮತ್ತು ಇ ಡಿ ಸಿ ಎಫ್ ಅಂತಕ್ಕಂಥ ಒಂದು ಚತುರ್ಭುಜ. ಒಂದೇ ಚತುರ್ಭುಜದಲ್ಲಿ ಇಲ್ಲಿ ನೋಡಿ ಸಿಂಪಲ್ ಆಗಿದೆ, ಒಂದೇ ಚತುರ್ಭುಜ ಇ ಡಿ ಸಿ ಎಫ್ ಅನ್ನುವಂತ ಒಂದು ಚತುರ್ಭುಜ, ಇದು ಎಫ್ ಅನ್ಕೊಳ್ಳೋಣ. ಈಗ ಇ ಡಿ ಸಿ ಎಫ್ ಅನ್ನುವಂಥ ಚತುರ್ಭುಜ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಏನದ ಈ ತ್ರಿಭುಜ ಮತ್ತು ಚತುರ್ಭುಜ ಇರುವುದರಿಂದ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಚತುರ್ಭುಜ ಮತ್ತು ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಏನಾಗಿರ್ತದೆ, ಆ ಚತುರ್ಭುಜದ ವಿಸ್ತೀರ್ಣದ ಅರ್ಧದಷ್ಟು ಈ ತ್ರಿಭುಜದ ವಿಸ್ತೀರ್ಣ ಹೊಂದಿರುತ್ತೆ. ಅದೇ ರೀತಿ ಮೇಲ್ಗಡೆ ಕೂಡ ಎ ಬಿ ಎಫ್ ಇ ಅನ್ನುವಂಥದ್ದು ಒಂದು ಚತುರ್ಭುಜ ಇದೆ, ಎ ಬಿ ಪಾದದ ಮೇಲೆ ತ್ರಿಭುಜ ಇದೆ, ಎ ಬಿ ಪಾದದ ಮೇಲೆ ಚತುರ್ಭುಜ ಇದೆ. ಹಾಗಾಗಿ ಇದ್ರ ವಿಸ್ತೀರ್ಣ ಕೂಡ ಎಷ್ಟಾಗಿರುತ್ತೆ, ಎ ಬಿ ಎಫ್ ಇ ತ್ರಿಭುಜದ ವಿಸ್ತೀ ಚತುರ್ಭುಜದ ವಿಸ್ತೀರ್ಣದ ಅರ್ಧದಷ್ಟಿರುತ್ತೆ. ಇದಕ್ಕೆ ಒಂದು ಸಮೀಕರಣ ಒಂದು ಎರಡು ಒಂದು ಎರಡು ಕೂಡಿಸಿದಾಗ ಟೋಟಲ್ ನಮಗೆ ಉತ್ತರವನ್ನು ಬರುತ್ತೆ. ಇಲ್ಲಿ ಅದನ್ನು ಬಿಡಿಸಲಾಗಿದೆ. ಚಿತ್ರದಲ್ಲಿ ಪಿ ಯು ಪಿ ಯ ಮುಖಾಂತರ ಎ ಬಿಗೆ ಸಮಾಂತರವಾಗಿ ಇ ಎಫ್ ಎಳೆದ್ರೆ E F I A B ಮತ್ತು ಸಿ ಡಿಗಳು ಸಮಾಂತರ ರೇಖೆಗಳು. ಎ ಬಿ ಎಫ್ ಇ ಒಂದು ಸಮಾಂತರ ಚತುರ್ಭುಜ. ನಾನು ಹೇಳಿರುವ ಪ್ರಕಾರ ಎ ಪಿ ಬಿ ವಿಸ್ತೀರ್ಣ half of A B F E ತ್ರಿಭುಜದ ವಿಸ್ತೀರ್ಣಕ್ಕೆ ಸಮನಾಗಿರುತ್ತದೆ, ಚತುರ್ಭುಜದ ವಿಸ್ತೀರ್ಣಕ್ಕೆ ಸಮನಾಗಿರುತ್ತದೆ. ಹಾಗೆ ಒಂದು ಜೊತೆ ಸಮಾಂತರ ರೇಖೆಗಳ ನಡುವೆ ಒಂದೇ ಪಾದದ ಮೇಲೆ ನಿಂತಿರುವ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳು ಏನಾಗಿರ್ತವೆ, ಈ ರೀತಿಯಾದಂತಹ ಒಂದು ಸಂಬಂಧವನ್ನ ಹೊಂದಿರುತ್ತೆ. ಇದೇ ರೀತಿ ಇನ್ನೊಂದಿತ್ತಲ್ಲ, ತ್ರಿಭುಜ ಪಿ ಸಿ ಡಿ ವಿಸ್ತೀರ್ಣ half of D C F E ಅನ್ನುವಂಥ ಚತುರ್ಭುಜದ ವಿಸ್ತೀರ್ಣ. ಎರಡೂ ಚತುರ್ಭುಜಗಳನ್ನ ಎರಡೂ ಸಮೀಕರಣಗಳನ್ನ ಕೂಡಿಸಿದಾಗ ಎ ಬಿ ಪಿ ಮತ್ತು ಪಿ ಸಿ ಡಿ ತ್ರಿಭುಜದ ವಿಸ್ತೀರ್ಣ is equal to half of A B F E plus half of D C F E ವಿಸ್ತೀರ್ಣಗಳು. One by two common ತೆಗೆದಾಗ ಎ ಬಿ ಸಿ ಡಿ ವಿಸ್ತೀರ್ಣ ಆಯ್ತು. ಇದ್ರ ವಿಸ್ತೀರ್ಣ ಮತ್ತು ಇದ್ರ ವಿಸ್ತೀರ್ಣ ಎರಡೂ ಕೂಡಿಸ ಟೋಟಲ್ ವಿಸ್ತೀರ್ಣ ಬಂತು. ಹಾಗಾಗಿ ಈಗ ತ್ರಿಭುಜ ಎ ಬಿ ಪಿ ಮತ್ತು ತ್ರಿಭುಜ P C B P C D ಯ ವಿಸ್ತೀರ್ಣಗಳು ಹಾಫ್ ಆಫ್ ವಿಸ್ತೀರ್ಣ ಎ ಬಿ ಸಿ ಡಿ ಅನ್ನುವಂತ ಇದನ್ನ ಉತ್ತರವನ್ನ ಸಾಧಿಸಲಾಗಿದೆ. ಇನ್ನು ಇಪ್ಪತ್ತನೇ ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆ two A plus three B two A plus three B ಯ ಘನವನ್ನು ಸೂಕ್ತ ನಿತ್ಯ ಸಮೀಕರಣ ಉಪಯೋಗಿಸಿ ಕಂಡುಹಿಡ್ರಿ. ಟೂ ಎ ಪ್ಲಸ್ ತ್ರೀ ಬಿ ಯ ಘನವನ್ನ ಕಂಡುಹಿಡಿಬೇಕಾದ್ರೆ ಇಲ್ಲಿ ಎ ಬೆಲೆ ಟೂ ಎ ಅಂತ ತಗೊಂಡಿದ್ದೇವೆ, ಬಿ ಬೆಲೆ ತ್ರೀ ಬಿ ಅಂತ ತೆಗೆದುಕೊಂಡಿದ್ದೆವು. ಈಗ A plus B whole cube ಸೂತ್ರ, ಇದಕ್ಕೆ ನಾವು ಘನವನ್ನ ಕಂಡುಹಿಡಿಬೇಕಾದ್ರೆ ಘಾತ ಸಂಖ್ಯೆ ಮೂರನ್ನ ಹಾಕಬೇಕು, ಇದಕ್ಕೆ ಹಾಕಿ ಕಂಡುಹಿಡಿಬೇಕಾಗಿದೆ. A plus B whole cube ಅಂದ್ರೆ A cube plus B cube plus three A B into A plus B ಅನ್ನುವಂಥ ಸೂತ್ರ ಇದೆ. ಎ ಇದ್ದಲ್ಲಿ ಟೂ ಎ, ಬಿ ಇದ್ದಲ್ಲಿ ತ್ರೀ ಬಿ ಅನ್ನೋ ಬೆಲೆಗಳನ್ನೆಲ್ಲವುಗಳನ್ನು ಆದೇಶಿಸಿ ನಂತರ ಇದಕ್ಕೆ ಹದಿನೆಂಟು ಏಳೆ ಮೂವತ್ತಾರು ಎ ಸ್ಕ್ವೇರ್ ಬಿ, ಹದಿನೆಂಟು ಮೂರಲೆ ಐವತ್ನಾಲ್ಕು ಎ ಬಿ ಸ್ಕ್ವೇರ್ ಅನ್ನುವಂಥ ಈ ರೀತಿಯಾಗಿ ಇದನ್ನು ವಿಸ್ತರಿಸಿ ಬರೆಯುವಂಥದ್ದು. ಇನ್ನು ಪ್ರಶ್ನೆ ಇಪ್ಪತ್ತೊಂದು, ಕೆಳಗಿನ ಕೋಷ್ಟಕದಲ್ಲಿ ಒಂದು ತರಗತಿ ಐವತ್ತು ವಿದ್ಯಾರ್ಥಿಗಳು ಗಣಿತ ಪರೀಕ್ಷೆಯಲ್ಲಿ ಪಡೆದಿರುವ ಅಂಕಗಳನ್ನು ನೀಡಿದೆ. ಈ ದತ್ತಾಂಶಕ್ಕೆ ಹಿಸ್ಟೋಗ್ರಾಮ್ ಅನ್ನು ಎಳೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಂಕಗಳು zero to ten, ten to twenty ಎಲ್ಲ ಕೊಟ್ಟಿದ್ದಾರೆ. ಆವೃತ್ತಿ ಐದು.
ಇಲ್ಲಿ ಅವುಗಳನ್ನು ಬಿಡಿಸಲಾಗಿದೆ. ಇಲ್ಲಿ ನಕ್ಷೆಯಲ್ಲಿ ಈ ಕಡೆ ನಾನು ಅಂಕಗಳನ್ನು ತೆಗೆದುಕೊಂಡಿದ್ದೀನಿ, ಈ ಕಡೆ ಆವೃತ್ತಿ zero to ten, zero to ten, ten to twenty, twenty to thirty, thirty to forty, forty to fifty. Zero to ten ಇದ್ದಾಗ ಐದಿದೆ ಆವೃತ್ತಿ, ಟೆನ್ ಟು ಟ್ವೆಂಟಿ ಇದ್ದಾಗ ಟೆನ್ ಇದೆ. ಈ ರೀತಿಯಾಗಿ ಇದಕ್ಕೆ ನಕ್ಷೆಯನ್ನು ಹಾಕಲಾಗಿದೆ. ಈ ಕಡೆ ಅಂಕಗಳು, ಇವ್ರ ಕಡೆ ಆವೃತ್ತಿ. ಇದು ನಮಗೆ ಒಂದು ಹಿಸ್ಟೋಗ್ರಾಮ್ ಅನ್ನುವಂಥ ಈ ರೀತಿ ಕೂಡ ಇದನ್ನ ಸೇರಿಸಬಹುದು, ಹಿಸ್ಟೋಗ್ರಾಮ್ ಅನ್ನುವಂಥ ನಕ್ಷೆ. ಇಪ್ಪತ್ತೆರಡನೇ ಪ್ರಶ್ನೆ, ಒಂದು ದಿನ ಒಬ್ಬ ವ್ಯಕ್ತಿಯು ತನ್ನ ಅಂಗಡಿಯ ಮುಂದೆ ಎರಡ್ನೂರ ಮೂವತ್ತು ದ್ವಿಚಕ್ರ, ನೂರ ಅರವತ್ತು ತ್ರಿಚಕ್ರ, ಎಪ್ಪತ್ತು ನಾಲ್ಕು ಚಕ್ರ ವಾಹನಗಳು ಹಾದು ಹೋಗೋದನ್ನು ವೀಕ್ಷಿಸಿದನು. ಆ ವ್ಯಕ್ತಿಯು ವೀಕ್ಷಿಸಿದ ವಾಹನಗಳಲ್ಲಿ ಒಂದು ವಾಹನ ದ್ವಿಚಕ್ರವಾಗಿರುವ ವಾಗಿರುವ ಸಂಭವನೀಯತೆ ಅಂತ ಕೇಳಿದರೆ ಒಟ್ಟು ವಾಹನಗಳ ಸಂಖ್ಯೆ ಎಷ್ಟಿದೆ? ಎರಡ್ನೂರ ಮೂವತ್ತು ಪ್ಲಸ್ ನೂರ ಅರವತ್ತು ಪ್ಲಸ್ ಎಪ್ಪತ್ತು ಅಂದ್ರೆ ಒಂದ್ ನಾಲ್ಕುನೂರ ಅರವತ್ತು ವಾಹನಗಳಿವೆ. ಅವರ ಆ ಒಂದು ಅಂಗಡಿಯ ಮುಂದೆ ಹಾದು ಹೋಗಿರುವಂತಹ ವಾಹನಗಳ ಸಂಖ್ಯೆ ಒಟ್ಟು ನಾಲ್ಕುನೂರ ಅರವತ್ತು. ಅಂದ್ರೆ ಇದು N of S is equal to four sixty. ಇನ್ನ ಆ ಒಂದು ಅಂಗಡಿಯ ಮುಂದೆ ಹೋಗಿರುವಂತಹ ದ್ವಿಚಕ್ರ ವಾಹನಗಳನ್ನ ಆಗಿರುವಂತಹ ಹೋಗಿರುವಂತಹ ಸಂಭವನೀಯತೆ ಕೇಳಿದರೆ, ಹಾಗೆ ದ್ವಿಚಕ್ರ ವಾಹನಗಳ ಸಂಖ್ಯೆ ಎರಡ್ನೂರ ಮೂವತ್ತು ಅಂದ್ರೆ N of is equal to two thirty. ದ್ವಿಚಕ್ರ ವಾಹನವಾಗಿರುವ ಸಂಭವನೀಯತೆ ಅಂದ್ರೆ P of is equal to N of E ಭಾಗಿಲೆ N of S ಅನ್ನುವಂಥದ್ದು two thirty divide by four one by two ಅನ್ನುವಂಥದ್ದು. ಆ ಒಂದು ಅಂಗಡಿಯ ಮುಂದೆ ಹೋಗಿರುವ ವಾಹನಗಳಲ್ಲಿ ದ್ವಿಚಕ್ರ ವಾಹನವಾಗಿರುವ ಸಂಭವನೀಯತೆ ಅಂದ್ರೆ ಒನ್ ಬೈ ಟು ಅಂದ್ರೆ ಫಿಫ್ಟಿ ಪರ್ಸೆಂಟ್ ಅಂತ ಅನ್ನುವಂತ ಅರ್ಥ. ಇನ್ನು ಇಪ್ಪತ್ತ್ ಮೂರನೇ ಪ್ರಶ್ನೆ, ಒಂದು ನೇರ ವೃತ್ತಪಾದ ಸಿಲಿಂಡರ್ ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಒಂದು ಸಿಲಿಂಡರ್ ಅನ್ನು ಕೊಟ್ಟಿದ್ದಾರೆ. ಆ ಸಿಲಿಂಡರ್ದಲ್ಲಿ ನೇರವಾದ ವೃತ್ತಪಾದ ಸಿಲಿಂಡರ್ ಅದರ ಎತ್ತರವನ್ನು ಕೊಟ್ಟಿದ್ದಾರೆ. ಈ ಎತ್ತರವನ್ನ ತೆಗೆದುಕೊಂಡು ಮತ್ತು ಅದರ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ಸಿಲಿಂಡರ್ ಪಾದದ ವ್ಯಾಸವನ್ನ ಕಂಡುಹಿಡಬೇಕ. ಮೊದಲು ತ್ರಿಜ್ಯವನ್ನ ಕಂಡುಹಿಡಿದ ನಂತರ ವ್ಯಾಸವನ್ನ ಅದರ ಎರಡರಷ್ಟು ಮಾಡಿದಾಗ ವ್ಯಾಸ ಬರುತ್ತೆ. ಸಿಲಿಂಡರ್ ಎತ್ತರ ಹದಿನಾಲ್ಕು ಸೆಂಟಿಮೀಟರ್, ವಕ್ರ ಮೇಲ್ಮೈ ಒಂದೂರ ಎಪ್ಪತ್ತಾರು centimetre square, D is equal to ಎಷ್ಟು ಮತ್ತು ಆರ್ is equal to ಎಷ್ಟು. ಆರ್ ಕೇಳಿಲ್ಲ, ಅದನ್ನು ಆರ್ ಕಂಡುಹಿಡಿದ ನಂತರ ಡಿ ಬರುತ್ತೆ. ಸಿಲಿಂಡರ್ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್ ಅಂತಕ್ಕಂಥದ್ದು is equal to one seventy six. Two into pi ಬೆಲೆ, ಆರ್ ಬೆಲೆ ಮತ್ತು ಎಚ್ ಬೆಲೆಗಳನ್ನು ಎಲ್ಲವುಗಳನ್ನು ಆದೇಶಿಸಲಾಗಿದೆ. ಇದನ್ನ ಪೈ ಡಿ ಎಚ್ ಅಂತ ಕೂಡ ನೇರವಾಗಿ ನಾವು ಸೂತ್ರವನ್ನು ಹಚ್ಚದೇವು ಅಂದ್ರೆ pi into D into H ಅಂತಕ್ಕಂಥ ಸೂತ್ರವನ್ನು ಹಚ್ಚಿದ್ರೆ ನೇರವಾಗಿ ನಮಗೆ ಡಿ ಬೆಲೆಯನ್ನ ಬರುತ್ತೆ ಅಂತ. ಇದು ಟೂ ಆರ್ ತೆಗೆದು ಪೈ ಪೈ ಡಿ ಎಚ್ ಸೂತ್ರ ಹಚ್ಚಿದ್ರೆ ನೇರವಾಗಿ ಡಿ ಉತ್ತರವನ್ನು ಬರುತ್ತೆ. ಇದನ್ನ ಬಿಡಿಸಿದಾಗ R is equal to two centimetre ನ ಬಂತು. ಹಾಗಾಗಿ ಸಿಲಿಂಡರ್ ವ್ಯಾಸ D is equal to two R ಅಂದ್ರೆ ಎರಡು ಎರಡು ನಾಲ್ಕು ಅಂದ್ರೆ ಆ ಸಿಲಿಂಡರ್ ವ್ಯಾಸ ನಾಲ್ಕು ಸೆಂಟಿಮೀಟರ್ ಅನ್ನುವಂತಹ ಉತ್ತರ. ಇನ್ನು ಒಂದು ಕೊಠಡಿಯ ಉದ್ದ, ಅಗಲ ಮತ್ತು ಎತ್ತರಗಳು ಐದು ಮೀಟರ್, ನಾಲ್ಕು ಮೀಟರ್, ಹತ್ತು, ಮೂರು ಮೀಟರ್ ಆಗಿದೆ. ಕೊಠಡಿಯ ಗೋಡೆಗಳಿಗೆ ಮತ್ತು ಮೇಲ್ಛಾವಣಿಗೆ ಸುಣ್ಣ ಬಳಿಯಲು, ಕೊಠಡಿಯ ಗೋಡೆಗಳಿಗೆ ಮತ್ತು ಮೇಲ್ಛಾವಣಿಗೆ ಸುಣ್ಣ ಬಳಿಯಲು ಪ್ರತಿ ಮೀಟರ್ಗೆ ಹತ್ತು ರೂಪಾಯಿ ಅಂತೆ. ಪ್ರತಿ ಮೀಟರ್ಗೆ ಹತ್ತು ರೂಪಾಯಿ ಆದ್ರೆ ತಗಲುವ ವೆಚ್ಚ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಉದ್ದ ಐದು ಮೀಟರ್, ಅಗಲ ಉದ್ದ ಐದು ಮೀಟರ್, ಅಗಲ ನಾಲ್ಕು ಮೀಟರ್, ಎತ್ತರ ಮೂರು ಮೀಟರ್. ಹಾಗೆ ಗೋಡೆಗೆ ಬಣ್ಣ ಹಚ್ಚಬೇಕಾದ ಭಾಗದ ವಿಸ್ತೀರ್ಣ ಕೊಠಡಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಸುತ್ತ ನಾಲ್ಕು ಗೋಡೆಗಳ ವಿಸ್ತೀರ್ಣ ಪ್ಲಸ್ ಮೇಲ್ಛಾವಣಿಯ ವಿಸ್ತೀರ್ಣ, ಇವುಗಳ ಒಟ್ಟು ಕೂಡಿಸಿದಾಗ ಅಲ್ಲಿ ಬಣ್ಣ ಹಚ್ಚಬೇಕಾಗಿರುವ ಭಾಗದ ವಿಸ್ತೀರ್ಣವನ್ನು ಬರುತ್ತೆ. ಕೊಠಡಿಯ ಪಾರ್ಶ್ವ ಮೇಲ್ಮೈ two into L H plus B H ಅನ್ನುವಂಥದ್ದು. ಇಲ್ಲಿ ಮತ್ತೆ ಪ್ಲಸ್ ಮೇಲ್ಛಾವಣಿ ಅಂದ್ರೆ ಉದ್ದ ಇಂಟು ಅಗಲ ಐದು ಇಂಟು ನಾಲ್ಕು ಬೆಲೆಗಳನ್ನು ಆದೇಶಿಸಲಾಗಿದೆ. ಆದೇಶಿಸಿದಾಗ ಎಪ್ಪತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ನಮಗೆ ಒಟ್ಟು ಬಣ್ಣ ಹಚ್ಚಬೇಕಾಗಿರುವ ಭಾಗದ ವಿಸ್ತೀರ್ಣವನ್ನ ಬಂದಿದೆ. ಅದರ ಪ್ರಶ್ನೆ ಏನಿದೆ, ಒಂದು ಚದರ ಮೀಟರ್ಗೆ ಬಣ್ಣ ಬಳಿಬೇಕಾದ್ರೆ ಹತ್ತು ರೂಪಾಯಿಯನ್ನ ಆಗುತ್ತೆ. ಆದ್ರೆ ನಮಗೆ ಎಷ್ಟು ಚದರ ಮೀಟರ್ ಇದೆ? ಎಪ್ಪತ್ನಾಲ್ಕು ಮೀಟರ್ ಸ್ಕ್ವೇರ್ ಇದೆ. ಹಾಗಾಗಿ ಎಪ್ಪತ್ನಾಲ್ಕು ಚದರ ಮೀಟರ್ಗೆ ಬಣ್ಣ ಹಚ್ಚಲು ತಗಲುವ ಖರ್ಚು ಎಷ್ಟು ಅಂದ್ರೆ ಎಪ್ಪತ್ನಾಲ್ಕು ಇಂಟು ಹತ್ತು ಅಂದ್ರೆ ಏಳ್ನೂರ ನಲವತ್ತು ರೂಪಾಯಿ ಅಂತ. ಹಾಗಾಗಿ ಕೊಠಡಿಯ ಗೋಡೆಗಳಿಗೆ ಮತ್ತು ಮೇಲ್ಛಾವಣಿಗೆ ಬಣ್ಣ ಬಳಿಯಲು ಬೇ ತಗಲುವ ಖರ್ಚು ಒಟ್ಟು ಎಷ್ಟಂತ ಏಳ್ನೂರ ನಲವತ್ತು ರೂಪಾಯಿ ಅಂತ. ಆದ್ಮೇಲೆ ಈ ರೀತಿಯಾಗಿ ನಾನು ಒಂಬತ್ತನೇ ತರಗತಿಯ ಒಂದು ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಇಲಾಖೆಯಿಂದ ಬಿಟ್ಟಿರ್ತಾರೆ. ಆ ಪ್ರಶ್ನೆ ಪತ್ರಿಕೆಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಒಂದರಿಂದ ಇಪ್ಪತ್ನಾಲ್ಕು ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಇಪ್ಪತ್ತೈದನೇ ಪ್ರಶ್ನೆಯಿಂದ ಮೂವತ್ತೆಂಟನೇ ಪ್ರಶ್ನೆವರೆಗೆ ಸಂಪೂರ್ಣವಾದಂತಹ ಪರಿಹಾರವನ್ನು ನಾನು ನೀಡ್ತೀನಿ ಅಂತ ಹೇಳ್ಕೊತಾ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಅಲ್ಲಿರುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ನಾನು ಮಾಡಿರುವ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ಬರುತ್ತೆ ಅಂತ ಹೇಳುತ್ತಾ, ಈ ವಿಡಿಯೋ ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.